ಇವ್ರು ಯಾವಾಗ ಎಣ್ಣೆ ಹೊಡ್ಯಕ್ ಚಲೋ ಮಾಡಿದ್ರು, ಎಂಬತ್ತು ರೂಪಾಯಿ ಎದ್ದು ಬೀರಿ ಇವತ್ತು ಎರಡು ನೂರ ನಲ್ವತ್ತು ರೂಪಾಯಿ ಆಗೈತಿ ಈಗ.
ಏ ನಾವ್ ಎಣ್ಣೆ ಹೊಡ್ಯಾಕತ್ತ ನೀವ್ ಯಾರು ಮನ್ಯಾಗ ಇರಂಗಿಲ್ಲ.
ಯವ್ವ ನೀವ್ ಎಣ್ಣೆ ಹೊಡಿಲಾರ್ದನ ಈ ನಮ್ಮ ಮನೆ ಎದಿರಿನ, ಎಣ್ಣೆ ಹೊಡೆದ್ರೆ ನಿಮ್ಮ ಮನೆಯಲ್ಲಿ ನೋಡಕ್ ಹೋಗ್.
ಅದ ಮನಿ ಬಿಟ್ಟು ಹೊರಗ ಹಾಕ್ತೇವಿ.
ಮೈಲಾರಿ ಅವರು ವೇದಿಕೆ ಮೇಲೆ ಆಗಮಿಸ್ತಾ ಇದ್ದಾರೆ. ಒಂದು ಜೋರಾದ ಚಪ್ಪಾಳೆ. ಹೆಮ್ಮೆಯ ಖ್ಯಾತ ನಮ್ಮ ಕಲಾತಂಡದ ಖ್ಯಾತ ಗಾಯಕರು ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ವೇದಿಕೆ ಮೇಲೆ ಆಗಮಿಸಿದ್ದಾರೆ. ಒಂದು ಜೋರಾದ ಚಪ್ಪಾಳೆ. ಅದೇ ರೀತಿ
ಹಲೋ, ದಯವಿಟ್ಟು ಮುಂದೆ ನಿಂತಿರ್ತಕ್ಕಂಥವ್ರು ಸ್ವಲ್ಪ ಕುಳಿತುಕೊಳ್ರಿ. ಹಿಂದೆ ಹೆಣ್ಮಕ್ಳು ನಿಂತಿದಾರ. ಇಲ್ಲಿ ಏನು ಗಾಡಿಗಳದಲ್ಲ, ದಯವಿಟ್ಟು ಸಾವುಕಾರ ಸ್ವಲ್ಪ ಸೈಡ್ ತಗೊಂಡ್ಬಿಡ್ರಿ. ಬೈಕ್ ಅದು ಅಲ್ಲಿ ಏನ್ ಬೈಕ್ ಅದು ಹಚ್ಚಿರಿ ನೋಡಿ, ಯಾರ್ಯಾರು ಸ್ವಲ್ಪ ತಕೊಂಡ್ಬಿಡ್ರಿ. ಅಲ್ಲಿ ಏನ್ ನಿಂತಿರ್ತಕ್ಕಂಥವ್ರು ಕಾಣೋದಿಲ್ಲ. ಸುಮಾರು ಮೂರರಿಂದ ನಾಲ್ಕು ಗಂಟೆಗಳ ತನಕ ನಡೀತಕ್ಕಂಥ ಈ ಒಂದು ವಿಶೇಷ ಕಾರ್ಯಕ್ರಮ ತಾವೆಲ್ಲ ಶಾಂತರೀತ ಚಿತ್ತದಿಂದ ವೀಕ್ಷಣೆಯನ್ನ ಮಾಡಬೇಕೆಂದು ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಅದರೊಂದಿಗೆ ಇಂದಿನ ಈ ಒಂದು ಕಟ್ಕೊಳ್ಳಕ್ಕೆ ಆಗಮಿಸಿರ್ತಕ್ಕಂತಹ ನಮ್ಮ ನಿಮ್ಮೆಲ್ಲರ ಒಂದು ಖ್ಯಾತಿಯಾಗಿರ್ತಕ್ಕಂಥ ಮ್ಯೂಸಿಕ್ ಮೈಲಾರಿ ಅವರು ಆಗಮಿಸಿದ್ದಾರೆ. ಅವರೆಲ್ಲರ ಅವರೆಲ್ಲರಿಗೂ ಜೋರಾದ ಚಪ್ಪಾಳೆಯೊಂದಿಗೆ ಒಂದು ವೇದಿಕೆಗೆ ಆಹ್ವಾನಿಸೋಣ. ನಮ್ಮ ಕಟ್ಕೋಳದ ಕಮಿಟಿಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಅದೇ ರೀತಿ ಮ್ಯೂಸಿಕ್ ಮೈಲಾರಿ ಅವರು ಈಗ ಅಂತೂ ವೇದಿಕೆ ಮೇಲೆ ನೋಡತ್ತೀರಿ. ಅವ್ರು ಬಂದಾರಂದ್ರ ಅವ್ರ ಕಡೆಯಿಂದ ಏನ ಸಾಂಗ್ ಆಡ್ಸಕ ಹಚ್ಚಿ ಬಿಡುನು ಅಂತ ನಾನು.
ಇಲ್ಲ, ಭಜನೆ ಮಾಡಕ್ ಹಚ್ಚಲ್ಲ.
ಭಜನಿ ಭಜನಿ ಮಾಮ ಬ್ಯಾಡ ಅಂತನ್ನ.
ಅಣ್ಣ ಎಲ್ರು ಆರಾಮದ್ರಿ ಹುಲಿಗಳ? ಯಾವ ನೀವು ಆಧಾರ್ ಕಾರ್ಡ್ ಮಂದಿ ಆರಾಮದಿರಲ್ಲ? ಓಕೆ, thank you ತಮ್ಮೆಲ್ಲರಿಗೂ ಕೂಡ.
ಯಾಕ ಅವ್ರ ಆಧಾರ್ ಕಾರ್ಡ್ ಮೇಲೆ ನಿಮ್ಮ ಕಣ್ಣ?
ರಾಮದುರ್ಗ ತಾಲೂಕಿನ ಕಟಕೋಳ ಗ್ರಾಮದ ಶ್ರೀ ಗ್ರಾಮ ದೇವತೆ ಜಾತ್ರಾ ಮಹೋತ್ಸವಕ್ಕ ಬಹಳ ಪ್ರೀತಿಯಿಂದ ಬರಮಾಡಿಕೊಂಡ್ರಿ. ಇವತ್ತ ಬರಲಾರ್ದಂತ ಸ್ಥಿತಿ ಒಳಗಿದ್ರು ಕೂಡ ಇಲ್ಲನ ನಿಮ್ಮ ಮ್ಯಾಗ ಒಂದು ಪ್ರೀತಿ ಅಭಿಮಾನ ಬಹಳ ಅದ, ದಯವಿಟ್ಟು ಬರಲೇಬೇಕಂದಾಗ ಸಮಯ ಮಾಡಿಕೊಂಡು ಗದಗಿಂದ ಇಲ್ಲಿಗೆ ಬರಕ ಸ್ವಲ್ಪ ವಿಳಂಬ ಆಯ್ತು. ಒಟ್ಟು ಎಲ್ಲರೂ ಆರಾಮದ್ರಿಲ್ರಿ? ಊಟ ಮಾಡ್ರಿಲ್ಲ ಇವ? ಊಟ ಮಾಡಿದ್ರೆ ಕೈ ಎತ್ರಿ. ಓಕೆ, thank you. ಬರ್ಲಿ ಅದ ಕೈಲಿ ಜೋರ ಚಪ್ಪಾಳೆ ಒಂದ್ಸರಿ.
ಅಲ್ಲಿ ಅಣ್ಣಾರ ನೀವೇನೋ ನಡಕ್ ನಿಂತೀರಿ ಅಂತ ಹಿಂದ್ಗಡೆ ಏನೋ ತಾಯಿ ಅಂದ್ರೆ ಬಹಳ ಜನ ಕುಂತಾರಂತ ಕಾಣುವಂತ ದಯಮಾಡಿ ಕೆಳಗ್ ಕೊಂಡ್ಬೇಕಂತ ಹೇಳ್ಯಾರ ನೋಡ್ರಿ.
ಓಕೆ, ಕೇಳಿ ಒಂದು ಸೊಗಸಾದ ಜಾನಪದ ಗೀತೆ. ನಮ್ಮ ಅವಿನಾಶ್ ಅವರು ಕೂಡ ಭಾಗಿಯಾಗಬೇಕು ಈ ಒಂದು ಗೀತೆ. ಸೌಂಡ್. ನಂಬಿದ ಗೆಳೆಯಗ ಕೈಯ ಕೊಟ್ಟು ಹಾದಿ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸಟ್ಟಾದಿ. ನಂಬಿದ ಗೆಳೆಯಗ ಕೈಯ ಕೊಟ್ಟು ಹಾದಿ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸಟ್ಟಾದಿ. ನಾನು ಕೊಡಿಸಿದ ಚಾಳ ಬಲಿಯ ನೀನು ಬಿಚ್ಚಿಟ್ಟಿ, ನನ್ನ ಮರೆಯುವುದಿಲ್ಲ ಅಂತ ಅಂಗಾರ ಮುಟ್ಟಿದ್ದಿ. ಹೊಸ ಮಲಗಿತ್ತಾಗಿ ನಮ್ಮ ಕಟಗೊಳಗಸಿ ದಾಟಿದೆ.
ನಂಬಿದ ಗೆಳೆಯಗ ಕೈಯ ಕೊಟ್ವಾದಿ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸಟ್ಟಾದಿ. ನಂಬಿದ ಗೆಳೆಯಗ ಕೈಯ ಕೊಟ್ವಾದಿ. ರಾಣಿ ನನ್ನ ನಿನ್ನ ಗೆಳತನ, ನನ್ನ ಮನಸ್ಸು ಹೆಂಗೈತಂತ ನೀನು ತಿಳ್ಕೊಂಡಿಲ್ಲೇನಾ?
ಗಿಳಿಯ ಹಂಗ ಬಂದ ನಾ ಕಚ್ಚಿ ತಿಂದಾಕಿ ನೀನ, ಗುಣ ತಿಳಕೊಂಡ್ರು ಬಿಟ್ಟು ಹೋದಿ ನನ್ನ ಗೆಳತನ. ನೋಡಿ ನನ್ನ ಬಡತನ ಆತ ಏನ ಅವಮಾನ, ಸಿಕ್ಕ ದೊಡ್ಡ ಒಗತಾನ ಮನಸ ಬದಲಾತೇನ. ತಂದೆ ತಾಯಿ ಇಲ್ಲದ ನನ್ನ ಅನಾಥ ಜೀವನ.
ಅವರು ಇಲ್ಲ ನೀನು ಸಿಗಲಿಲ್ಲ ಕುಂತ ಅಳತೇನ.
ನಾ ನಿನಗಾಕು ಶಾಪ ಬಿಡುದಿಲ್ಲೋ ನಿನ್ನ.
ನಂಬಿದ ಗೆಳೆಯಗ ಕೈಯ ಕೊಟ್ವಾದಿ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸಟ್ಟಾದಿ.
ಬಾಳಿನ ಬೀದಿ ಏರುಪೇರು,
ಬಡತನ ಬಂದ ಕಾರಣ ನೀನನ್ನ ಬಿಟ್ಟ ಹೋಗಾಕ, ಮೊದಲ ಪ್ರೀತಿ ಮಾಡಕ ನಾಚಿಕೆ ಬರಲಿಲ್ಲೇನ ನಿನ್ನ ಮನಕ.
ಎಲ್ಲ ಮರೆತ ಹೋಗಿ ಪೋನ ಹಚ್ಚಿ ಗಾಳುದ್ಯಾಕ, ತಾಳಿ ಕಟ್ಟುವಾಗ ನಾನು ಬರಲಿಲ್ಲ ನಿನ್ನ ಜಾಸಕ್ಕ.
ಅಡೆದವರ ಅವಸರ ಇಲ್ಲ ಪರದೇಸಿ ಜೀವನ, ನಿನ್ನ ನಂಬಿ ಮೋಸ ಹೋಗಿ ಹುಚ್ಚನಾಗಿ ಕುಂತೀನ.
ನಾ ಇಟ್ಟ ಪಾಕಿಟಿನೊಳಗ ಇಬ್ಬರ ಫೋಟೋ ಇಟ್ಟೇನ, ಮುಂಜಾನೆದ್ದು ಗೆಳತಿ ನಿನ್ನ ಮಾರಿ ನೋಡತನ. ಏ ಗೆಳತಿ ನಿನಗಾಗಿ ಕಣ್ಣೀರ ಹಾಕತನ.
ಇಂದಲ್ಲ ನಾಳಿಗೆ ಗೆಳತಿ ನಿನಗ ತಿಳಿದ ತಿಳಿತೈತಿ, ಬಿಟ್ಟಿನ್ಯಾಕ ಇಂತ ಗೆಳೆಯನ ಅಂತ ನೀನ ಅನ್ನಾಕಿ.
ಹಲೋ.
ಆರ ತಿಂಗಳಿಗೊಮ್ಮೆ ಪೋನ ನೀನು ಹಚ್ಚಾತಿ, ಗಂಡನ ಸುದ್ದಿ ಎಲ್ಲ ಕತಿ ಮಾಡಿ ಹೇಳಾತಿ. ಹೇಳುವಾಗ ಕೇಳದೆ ಹೋದಿ, ಈಗ ಬಂದೈತೇನ ಬುದ್ಧಿ, ಸಿರಿ ತನಕ ಮಳ್ಳ ಆಗಿ ಮೋಸಕ್ಕ ನೀ ಬಿದ್ದಿ. ನಾ ಕಟ್ಟ ತಾಳಿಗೆ ಕೊಳ್ಳ ಕೊಡಲಿಲ್ಲ ಉಣ್ಣುವ ಎಡಿಬತ್ತಿ, ನನ್ನ ಮ್ಯಾಲ ಸೇಡ ಸಾಧಿಸಿ ಗೆಳತಿ ಹೋಗಿ ಎನಗೆದ್ದಿ. ಅಕ್ಕಿ ನೆನಪ ಕಾಡಿ ಕಣ್ಣಿಗಿಲ್ಲ ನಿದ್ದೆ, ನಂಬಿದ ಗೆಳೆಯಗ ಕೈಯ ಕೊಟ್ವಾದಿ. ಹೌದು, ಹೊಸ ಗಂಡನ ಮಾಡ್ಕೊಂಡ ಗೆಳತಿ ಸಟ್ಟಾದಿ. ನಂಬಿದ ಗೆಳೆಯಗ ಕೈಯ ಕೊಟ್ವಾದಿ.
ನೀವು ಒಂದು ಹಾಡ ಹಾಡಿದ್ರ, ನಂಬಿದ ಗೆಳೆಯಾಗ ಕೈಯ ಕೊಟ್ವಾದಿ ಅಂತ ಹೇಳಿ.
ಯಾಕೋ ಕಮ್ಮಿ ಮಾಡ. ಹಾ,
ಆ ಹಾಡ ಹಾಡ್ರಲ್ಲ, ಖರೆ ಹೇಳ್ಬೇಕಂದ್ರ ಅದ್ರ ಒಳಗ ಅರ್ಥ ಏನೈತೆ ಅಂತಂದ್ರ, ಮಾತಿಗೆ ಮರಳಾಗಬಾರ್ದಂತ, ಮನಸ್ಸಿಗೆ ಸುಳ್ಳು ಹೇಳಬಾರ್ದಂತ, ಮಾತಿಗೆ ಮರಳಾಗಬಾರ್ದಂತ, ಮನಸ್ಸಿಗೆ ಸುಳ್ಳು ಹೇಳಬಾರ್ದಂತ, ಲಿಪ್ಟಿಕ್ ಹಚ್ಚುವಂತ ಹುಡುಗ್ಯಾರನ್ನ ಒಟ್ಟ ನಂಬಬಾರ್ದಂತ, ಅಣ್ಣ ಒಟ್ಟ ನಂಬಬಾರ್ದಂತ.
ಹಾ,
ಅದಕ್ಕ ಅಣ್ಣ ಒಟ್ಟ ಈ ಹಾಡ ಹಾಡ್ರಿ ಭಾಳ ಬೆಸ್ಟ್ ಅನಿಸ್ತು ನನಗೆ.
ಮಾಮ, ಒಂದೇದು ನಾ ಅವ್ರ ಬಗ್ಗೆ ಮಾತಾಡಂಗಿಲ್ಲ.
ಹಾ, ಮಾತಾಡಂಗಿಲ್ಲ.
ಮಾತಾಡಕ್ ಚಲೋ ಮಾಡಿದ್ರ ಅವ್ರು ಎಲ್ಲಿ ಇರಂಗಿಲ್ಲ.
ಹಿಂಗಂದ್ರೆ
ನಾ ಯಾವತ್ತಿದ್ರು ನೊಂದ ಪ್ರೇಮಿಗಳ ಪರವಾಗಿರ್ತೀನಿ.
ನೊಂದ ಪ್ರೇಮಿಗಳ ಪರವಾಗಿ
ಅಟ್ಟಿದ್ರ ಬಂದು ಮಾತಾಡ ನೀನು.
ಬಾ, ನೀವು ಮಾತಾಡಲ್ಲ ಮತ್ತ ಅಲ್ಲಿ ಯಾಕೆ? ಇಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ಬಂದು ಮಾತಾಡ ಬರ್ರಿ ಬಾ. ನಮ್ಮ ಅಲ್ಲ, ಎಷ್ಟು ಮಾಡ್ರ ಗಂಡ ಮಕ್ಕಳ ಕಡೆ ಆಗಿ ಮಾತಾಡತಾರ ಅವ್ರ, ಹೆಣ್ಮಗಳಾಗಿ ಮಾತಾಡಬಾ.
ಸಪ್ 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 ದೂರ ಸರಿ, ಸಿಡದು ಗಿಡದ.
ಹ, ಏನ? ನೀನು ನಮ್ಮ ಅಣ್ಣ ಅಲ್ಲ, ನಮ್ಮ ಅಣ್ಣ ಅಲ್ಲ, ನನ್ನ ಸಪೋರ್ಟಿಗೆ ಇರ್ಬೇಕು ನೀ.
ಬೇಕಾದಾಗ ಮಾವ.
ಅಲ್ಲ, ನಿಮಗೆ ಯಾಕೆ ತ್ರಾಸ ಆಗತೈತಿ?
ಏಯ್ ತು ಚುಪ್ ಐಟ್. ಮಾಮ, ನೀ ಯಾರ ಕಡೆ?
ಅವ್ರ ಅಕ್ಕ ತಂಗಿ ಒಂದ ಅದಾರ.
ಅಕ್ಕ ತಂಗಿ?
ಹಾ, ನಾವ್ ಅಕ್ಕ ತಂಗಿ, ಆಕಿ ಚೊಚ್ ಮತ್ ಬ್ಯಾಡ, ಬಾಯಾಗ ಬಂದ್ ಹೋಗತ್ ನನಗ.
ಮಾವ ಅಳ್ಯ ನಾವ್ ಇಬ್ರು.
ಮಾವಾಳ್ಯ.
ಮಾಮ, ಈಕೆ ಅಕ್ಕ ಅದಾಳು.
ಆಕಿದು ಬ್ಯಾರೆ ಐತಿ ಮಾಮ.
ಕರ್ಕೊಂಡು ಹೋಗೋರದರಿ ಶೆಟ್ಟಿಗೆ.
ಮಾಮ, ನೀ ಬ್ಯಾಡ, ನಿಮ್ ತಂಗಿ ಕಳ್ಸಲ.
ವಾಲಿಪ್ಪ.
ನನಗ ಅಣ್ಣ ಇದ್ದಂಗ ಅದಾರ ಅವ್ರಿಬ್ರು, ಅವ್ರನ್ನ ಕರ್ಕೊಂಡು ಹೋಗಿ ಏನ್ ಮಾಡ್ಬೇಕು?
ಅವಿ ಅಣ್ಣ ತಮ್ಮ ಅಂದ್ರೆ ಈ ಕಿವಿ ಕೇಳೋದ ಇಲ್ಲ.
ಅಲ್ಲ, ಏನ್ ತ್ರಾಸ ಆಕೇತ?
ನಿಮ್ಮವ್ರ ಅಣ್ಣ, ನೀವೆಲ್ಲರೂ ಬರೀ ಅಣ್ಣ ಅನ್ಕೋತ ಹೊಟ್ರೆ ನಾವೇನ್ ಯಾವ್ದ್ರ ಮಠಕ್ಕೆ ಹೋಗೋದು?
ಬೇಡ ಅಲ್ಲ, ಬೇಡ, ನಮ್ ಮಾವ ಬೇರೆ ಅದಾರ.
ಬೇಕಾದಾಗ ಮಾಮ.
ಅಲ್ಲ, ಮನಸ್ಸೊಳಗ ಒಬ್ಬರಿಗೆ ಜಾಗ ಕೊಟ್ಟಿರ್ತೇವೆ ನಾವು ಮಾವ ಅಂತ ಎಲ್ಲಾರ್ಗೂ ಕೊಡಕ.
ಯಾರಿಗೆ? ನೀವ?
ಹಾ, ನಾವ.
ನನ್ನ ಬಾಯಿ ಮೊದಲ ಸುಮಾರ ಸಿಗಬಾಡ, ಕುಂದ್ರ ಹೋಗಲ್ ತನ್ನಗ ಮಾತಾಡ್ಸ್ಕೊಳ್ಳೋಕೆ ಬರ ಹತ್ತಾಳ. ಇನ್ನೊಂದ್ ತಾಸು ವೇಟ್ ಮಾಡ, ಮಾತಾಡ್ತೀನಿ. ಈಗ ಬ್ಯಾಡ ಈಗ.
ಅಂದ್ರೆ ನಂಗೆ ಸ್ವಲ್ಪ ಮರ್ಯಾದೆ ಐತಿ.
ಧನ್ಯವಾದಗಳು.
ಮಕಾನು ಅವನು ತೂತು ದ್ವಾಸೆ ಆಗೈತಿ.
ಈ ಮುಖ ನೋಡಕ ಇಷ್ಟ ಜನ ಬಂದಾರ ಇಲ್ಲಿ.
ಎಲ್ಲೇ ಕೇಳ್ತಾಡಿ ಅಣ್ಣ, ಈಕಿ ನೋಡಕ್ ಕೆಟ್ಟ ಮಂದಿ ಬಂದ್ರಿ ಕೈ ಹತ್ರಿ.
ಏ ಅಲ್ಲ, ನೀವೆಲ್ಲ ಬೇಡ, ನಂಗ್ ನಮ್ಮ ಹೆಣ್ಮಕ್ಳು
ಅಯ್ಯೋ, ಮೈಲಾರಿ ನೋಡಕ್ ಕೆಟ್ಟ ಮಂದಿ ಬಂದ್ರಿ.
ನಂಗ್ ನಮ್ಮ ಹೆಣ್ಮಕ್ಳು ಅದಾರ ಅಷ್ಟೇ ಸಾಕು, ಇವರೆಲ್ಲ ಬೇಡ.
ಅವ್ರನ್ನ ಯಾವ ಈಕಿ ನೋಡಕ್ ಕೆಟ್ಟ ಮಂದಿ ಬಂದಿರಿ.
ಏ ಹೆಣ್ಮಕ್ಳು ಮರ್ಯಾದೆ ಉಳಿಸ್ರಿ. ಹಾ ನೋಡ, ಏ ಸಾಕ್, ಇಷ್ಟೇ ಜನ ಪ್ರೀತಿ ಸಾಕ್.
ತಡಿ ಒಂದ್ ನಿಮಿಷ. ಇದ ಮೈಲಾರಿ ನೋಡಕ್ ಕೆಟ್ಟ ಮಂದಿ ಬಂದಿರಿ.
ಅಲ್ಲ, ಎರಡು ಕಡೆ ಕೈ ಎತ್ತಿರಲ್ಲ ನೀವು. ಹೆಣ್ಮಕ್ಳು ಹೆಣ್ಮಕ್ಳ ಪರವಾಗಿ ಅಷ್ಟೇ ಇರ್ಬೇಕ.
ಆ
ಅವ್ರ ಹೆಂಗ ತಿಳಿದಾರ ಅಂದ್ರ ಮನಿ ಮಗಳು ಮನಿ ಮಗ ಅಂತ ತಿಳಿದಾರ.
ಏ ಏ ನೀ ಹಾಕದಿ ಸುಮ್ಮನೆ.
ಆಯ್ ಹಾಕಿದ್ರೆ ಏನಾತು?
ಅಪಿ ಹೆಣ್ಮಕ್ಳು ಹೆಣ್ಮಕ್ಳಿಗೆ ಪರವಾಗಿ ಸಪೋರ್ಟ್ ಮಾಡ್ಬೇಕಂದ್ರ ಬಸ್ಸಿನ ತುಂಬ ನೀವ ಇದ್ರು ಬಸ್ ಓಡಿಸೋಬ ಗಣಮಾಗದ ಅನ್ನೋ ನೆನಪಿರ್ಲಿ.
ಅದನ್ನ ಬಿಡ್ರಿ.
ಅವಿ ನೀ ಸುಮ್ಮೀರ್, ನಿಮ್ ತಂಗಿ ಕೋಡ.
ನಾವು ರೆಡಿ ಅದೇವ್ ಬಸ್ ಓಡ್ಸಾಕ್, ನಮಗೇನ್ ಬರಂಗಿಲ್ಲ.
ನೀವ್ ಎದ್ರ ಕಮ್ಮದಿರಿ?
ಎದ್ರಾಕಮ್ಮದೇವಿ.
ಬಸ್ ಓಡಿಸ್ತೀರಿ, ಸೈಕಲ್ ಓಡಿಸ್ತೀರಿ, ಟ್ರ್ಯಾಕ್ಟರ್ ಹೊಡಿತೀರಿ, ಬೈಕ್ ಹೊಡಿತೀರಿ, ಎಣ್ಣೆ ಹೊಡಿತೀರಿ.
ಓಡಿಸ್ತೇವಿ, ಓಡಿಸ್ತೇವಿ, ಹೊಡಿತೇವಿ, ಹೊಡಿತೇವಿ, ಹೊಡೆಯಂಗಿಲ್ಲ.
ಅಣ್ಣ, ಇವ್ರು ಯಾವಾಗ ಎಣ್ಣೆ ಹೊಡ್ಯಕ್ ಚಲೋ ಮಾಡಿದ್ರು ಎಂಬತ್ತು ರೂಪಾಯಿ ಎದ್ದು ಬೇರೆ ಇವತ್ತು ಎರಡು ನೂರ ನಲ್ವತ್ತು ರೂಪಾಯಿ ಆಗೈತಿ ಈಗ.
ಏ ನಾವ್ ಎಣ್ಣೆ ಹೊಡ್ಯಾಕತ್ತ ನೀವ್ ಯಾರು ಮನ್ಯಾಗ ಇರಂಗಿಲ್ಲ.
ಯವ್ವ, ನೀವು ಎಣ್ಣೆ ಹೊಡಿಲಾರ್ದನ ಈ ನಮ್ಮ ಮನೆ ಎದಿರಿ, ಎಣ್ಣೆ ಹೊಡೆದ್ರೆ ನಿಮ್ಮ ಮನೆಯಲ್ಲಿ ನೋಡಕ್ ಹೋಗ್. ಹಲೋ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಅದ ಮನಿ ಬಿಟ್ಟು ಹೊರಗೆ ಹಾಕ್ತೇವಿ.
ಯಾರ್ ಚಪ್ಪಾಳೆ ಹೊಡಿಲ್ ನಿಮ್ಮ ಮನೆ ದೇವ್ರ ರಾಣಿ. ಹಡಿ ಜೋರ ಚಪ್ಪಾಳೆ. Thank you ಅಣ್ಣ. ನಮ್ಮ ಕಮಿಟಿಯವ್ರು ಅಂದ್ರೆ ಅಣ್ಣಾರು ಆ ಮೈಲಾರಣ್ಣ ಬರ್ತಾನ ಇಲ್ಲ ಅನ್ನೋ ಭಾಳ ಹೆದರಿಕೆ ಆಗಿತ್ತಾನ ಅಂತ ಒಂದು ಮಾತು ನೇರವಾಗಿ ಹೇಳ್ಬಿಡ್ತೇನೆ ಸ್ಪಷ್ಟವಾಗಿ, ಯಾರು ಹೆಂಗಂತ ಗೊತ್ತಿಲ್ಲ. ಒಂದೇದು ಡೇಟ್ ಕೊಡಂಗಿಲ್ಲ, ಹೂ ಅನ್ನಂಗಿಲ್ಲ. ಆ್ಯಕ್ಚುಲಿ ನಾ ಈ ಕಾರ್ಯಕ್ರಮ ನಿನ್ನ ಒಪ್ಕೊಂಡೇನ್ರಿ ನಾ ಇವ್ರ ಅಭಿಮಾನಕ್ಕೆ. ಇವತ್ತು ಆ್ಯಕ್ಚುಲಿ ನನ್ನ ಮಗನ ಬರ್ಡೇ ಬರ್ತಡೇ ಕಾರ್ಯಕ್ರಮ ಮನ್ಯಾಗ ಜೋರ್ ಮಾಡಾತ್ತೀವಿ. ಫ್ಯಾಮಿಲಿ ಎಲ್ಲರೂ ಅಲ್ಲಿ ಕಾರ್ಯಕ್ರಮ ನನ್ನ ಮಗನ ಬರ್ತಡೇ ಮಾಡತ್ತಾರ. ನಾ ಇವತ್ತು ಇಲ್ಲಿದ್ದೀನಿ. ಮುಂದಿನ ವರ್ಷ ನನ್ನ ಮಗನ ಬರ್ಡೇ ನಾ ಮಾಡ್ಬೋದ್ರಿ. ನಾ ಇವತ್ತು ನಾ ಹೂ ಒಂದು ಕೈ ಕೊಟ್ಟಿದ್ರಿ ಇಲ್ಲಿ ಬಂದ್ರಲ್ಲ ಇವ್ರೆಲ್ರಿಗೂ ನಾ ಮೋಸ ಮಾಡ್ದಂಗೆ ಹಾಕಿದ್ರಿ. ಇವರೆಲ್ಲರೂ ಪ್ರೀತಿ ಕಳ್ಕೊಳಕ್ ಇಷ್ಟ ಇಲ್ಲ. ಅದನ್ನು ಬಿಟ್ಟು ಇವತ್ತು ಇಲ್ಲಿಗೆ ಬಂದಿನಂದ್ರೆ ಇದೆಲ್ಲರೂ ನಿಮ್ಮ ಆಶೀರ್ವಾದ ಪ್ರೀತಿ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು
ಈಗ ಮತ್ತೊಂದು ಸುಂದರವಾದ ಗೀತೆಯನ್ನು ತೆಗೆದು ಬರ್ತಾ ಇದ್ದಾರೆ ನಮ್ಮ ಕನ್ನಡ ತಂಡದ ಖ್ಯಾತ ಗಾಯಕಿ
ಖ್ಯಾತ
ಯಶೋದ ಅವರು ಒಂದು ಸುಂದರವಾದ ಗೀತೆಯನ್ನು ತೆಗೆದು ಬರ್ತಾ ಇದ್ದಾರೆ, ಕೇಳಿ ಆನಂದಿಸಿ ಅಂತ ಹೇಳ್ತಾ ಕಳ್ಳತನ.
ಖ್ಯಾತ ಗಾಯಕಿ ಪಲ್ಲವಿ ಗಜೇಂದ್ರಗಡ.
ಕೊಡ್ತೇನ್ರಿ.
ಆಮೇಲೆ ಕೊಡೋರೆ. ನಮ್ಮ ಖ್ಯಾತ ಹಾಸ್ಯ ಕಲಾವಿದರು, ನಮ್ಮ ಆತ್ಮೀಯ ಮಿತ್ರರು ಕೂಡ ಹೌದು, ನಮ್ಮ ಮಂತೇಶನ ಹಡ್ಪದವರಿಗೆ ಒಂದು ಜೋರಾದ ಚಪ್ಪಾಳೆ ಬರಬೇಕು. ಟಿವಿ ಒಳಗ ಬಹಳ ಎತ್ತರವಾಗಿ ಕಾಣ್ತಿದ್ರು, ಇಲ್ಲಿಯೂ ಎತ್ತರವಾಗಿ ಕಾಣೋ ಸಲುವಾಗಿ ಅವರಿಗೆ ಸಲುವಾಗಿ ಸ್ಟೇಜ್ ಹಾಕಿ ಎತ್ತರವಾಗಿ ನಿಲ್ಸೇವಿ. ಅವರ ಕಡೆಯಿಂದ ಮಿಮಿಕ್ರಿ ಹಾಸ್ಯವನ್ನ ಕೇಳಲಿಕ್ಕೆ ಎಲ್ಲರಿಗೂ ಬಹಳ ಇಷ್ಟ. ಅದರ ಸಲುವಾಗಿ ಅವರ ಅಭಿಮಾನಿಗಳು ಆದಂತ ತಾವೆಲ್ಲರೂ ಕೂಡ ಒಂದು ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತವನ್ನು ಕೋರಿ ಅವರ ಕಡೆಯಿಂದ ಹಾಸ್ಯದ ವರ್ಣನ ನೋಡೋಣ ಅಂತ ಹೇಳ್ತಾ,
ತಮಗೆಲ್ರಿಗೂ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ನಮ್ಮ ಹುಲಿಗಳು ಗರ್ಜನೆ ಮಾಡಕತ್ತಾರ. ಈ ಒಂದು ಅದ್ಭುತವಾಗಿರ್ತಕ್ಕಂಥ ಗ್ರಾಮ ದೇವಿಯರ ಜಾತ್ರಾ ಮಹೋತ್ಸವ ಅತಿ ವಿಜೃಂಭಣೆಯಿಂದ ಜರುಗ್ತಾ ಇದೆ ಅನ್ನೋದಕ್ಕೆ ತಾವೆಲ್ಲರೂ ಸಾಕ್ಷಿ ಅಂತ ಹೇಳ್ತಾ, ಎಲ್ಲರಿಗೂ ರಾಮದುರ್ಗ ತಾಲೂಕಿನ ಕುನ್ನಾಳದ ಮಹಾಂತೇಶ್ ಮಾಡುವ ನಮಸ್ಕಾರ ನಮಸ್ಕಾರಗಳನ್ನ ಹೇಳ್ತಾ, ನೋಡ್ರಿ ಇನ್ನೊಂದೇನಂದ್ರ ಎಲ್ರೂ ಮನುಷ್ಯರ ಬಗ್ಗೆನ ಕಾರ್ಯಕ್ರಮ ಮಾಡಕತ್ತಾರ. ಎಲ್ರು ಮನುಷ್ಯರ ಬಗ್ಗೆನ ಕಾರ್ಯಕ್ರಮ ಮಾಡಕತ್ತಾರು. ಯಾಕಂದ್ರ ಅವರು ಮನುಷ್ಯರದ. ನೀವೆಲ್ಲರೂ ಕುಂತವ್ರು ಎಲ್ಲರೂ ಮನುಷ್ಯರನ್ನ ಅದಿರಿ, ನಾನು ಮನುಷ್ಯನದನ. ಯಾಕೆ ಈ ಮಾತು ಹೇಳಕತ್ತೀನಪ್ಪ ಅಂತಂದ್ರ, ನಾನು ಮಾಡ್ತಕ್ಕಂಥದ್ದು ಮನುಷ್ಯರ ಕುರಿತು ಜಾಸ್ತಿ ಇರೋದಿಲ್ಲ. ನಾವು ಮನುಷ್ಯರನ್ನ ಬಿಟ್ಟು ಪ್ರಕೃತಿಯಲ್ಲಿ ನಮ್ಮೊಂದಿಗೆ ಬದುಕ್ತಾ ಇರುವಂತಹ ಪ್ರಾಣಿ ಪಕ್ಷಿ ವಾಹನಗಳ ಧ್ವನಿ ಅನುಕರಣೆಯನ್ನ ತಮ್ಮನ್ನು ತಗೊಂಡು ಬರುವಂತಹ ಒಂದು ಕಾರ್ಯವನ್ನ ಮಾಡ್ತಾ ಇದ್ದೇನೆ. ತಮಗೇನಾದ್ರೂ ಮಿಮಿಕ್ರಿ ಮತ್ತು ಹಾಸ್ಯ ಪ್ರಸಂಗಗಳು ತಮಗೇನಾದ್ರೂ ಖುಷಿಯನ್ನ ಕೊಟ್ರೆ, ಆಮೇಲೆ ತಮಗೇನಾದ್ರೂ ಸರಿ ಅನಿಸಿದ್ರೆ ಜೋರಾದ ಚಪ್ಪಾಳೆ ತಟ್ಟೋದ್ರ ಮೂಲಕ ಪ್ರೋತ್ಸಾಹಿಸಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಇದು ಮ್ಯೂಸಿಕ್ ಮೈಲಾರಿ ಅರ್ಪಿಸುವಂತ ಈ ಒಂದು ಆರ್ಕೆಸ್ಟ್ರಾ ತಂಡ ನಮಗೆ ರೇವಣ್ ಸಿದ್ದಯ್ಯ ಫೋನ್ ಮಾಡಿ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮದ ಬರ್ಬೇಕಂತ ಹೇಳಿದ್ರು. ಎಲ್ಲ ಕಮಿಟಿ ಅವರಿಗೂ ತಮ್ಮೆಲ್ಲರೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ಇದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಮಹಾಲಕ್ಷ್ಮಿ ಮೆಲೋಡಿಸ್ ಕಲಾ ತಂಡದ ಮೇಲೆ ತಮ್ಮೆಲ್ಲರ ಪ್ರೀತಿ ಅಭಿಮಾನ ಇರಲಿ ಅಂತ ಹೇಳ್ತಾ, ಇನ್ನೊಂದೇನಂದ್ರೆ ಜೀವನದೊಳಗ ಹೈಟ್ ಇದ್ರೂ ಪ್ರಾಬ್ಲಮ್, ಬಹಳ ಅನುಭವಿಸ್ತಾರದ್ರಿಪ್ಪ. ಜೀವನದೊಳಗ ಹೈಟ್ ಇದ್ರೂ ಪ್ರಾಬ್ಲಮ್, ಗಿಡ್ ಇದ್ರೂ ಪ್ರಾಬ್ಲಮ್. ನೋಡ್ರಿ, ನಿಮಗ ಹೈಟ್ ಇದ್ದವ್ರಿಗೆ ಲಾಭ ಆಗಿದ್ದು ಅಥವಾ ನಷ್ಟ ಆಗಿದ್ದು ನಮಗ್ ಗೊತ್ತಿಲ್ಲ. ಆದ್ರೆ ನಮಗೆ ಗಿಡ್ಡ ಇರೋದ್ರಿಂದ ಒಂದು ಲಾಭ ಆಗೈತಿ. ಅದು ಏನು ಲಾಭ ಆಗ್ಯದಪ್ಪ ಅಂದ್ರೆ, ನಮ್ದು ಎಲ್ಲೇ ಹೋದ್ರೂ ಖರ್ಚು ಕಡಿಮೆ. ನೀವು ಬಟ್ಟೆ ಹೊಲ್ಸ್ಬೇಕಾದ್ರೆ ಏನ್ ಮಾಡ್ತೀರಿ? ಎರಡೆರಡು ಮೀಟರ್ ಪ್ಯಾಂಟ್ ಪೀಸ್ ಎರಡು ಪೀಸ್ ಕಟ್ ಮಾಡಿಸ್ಬಿಡ್ತೀರಿಪ್ಪ. ನಾವೇನ್ ಹಂಗಿಲ್ಲ, ಒಂದೂವರೆ ಮೀಟರ್ದೊಳಗ ಪ್ಯಾಂಟು ಶರ್ಟು ರೆಡಿ ಮಾಡಿಸ್ಬಿಡ್ತೀವಿ ನಾವು. ಇನ್ನೊಂದು ಏನಪ್ಪಾ ನಮಗೆ ಲಾಭ ಅಂದ್ರ, ಬಸ್ನಾಗ ಹೋಗ್ಬೇಕಾದ್ರ ನಮಗೆ ಯಾರು ಟಿಕೆಟ್ ತಗೋ ಅಂತ ಕೇಳಂಗೇ ಇಲ್ಲ.
ಕಂಡಕ್ಟರ್ ಬರ್ತಾರೆ ಆ ಕಡೆಯಿಂದ, ಯಾವ್ದೋ ಕಾನ್ವೆಂಟಕ ಹೋಗೋ ಹುಡುಗರು ತಿಳ್ಕೊಂಡು ಮುಂದಕ್ಕೆ ಹೋಗ್ಬಿಡ್ತಾರೋ. ನಾವು ಟಿಕೆಟ್ ಎಲ್ಲ ಸುಮ್ಮನೆ ಮನೆಗೆ ಬಂದ್ಬಿಡ್ತೀವಿ. ಇನ್ನೊಂದು ಏನ್ ನಮಗ ಬಸ್ನಾಗ ಲಾಭ ಅಂದ್ರೆ, ನಾ ಕುಳ್ಳಿರೋದ್ರಿಂದ ಬಸ್ಸು ರಶ್ ಇದ್ರೆ ನಮಗೆ ಸೀಟ್ ಸಿಗೋದಿಲ್ಲ ಅಂತ ತಿಳ್ಕೊಬೇಡ್ರಿ. ಯಾರ ತೊಡಿ ಮ್ಯಾಲ ಕರ್ಕೊಂಡು ಕುಂತ ಬಿಡ್ತಾರ. ಇನ್ನೊಂದು ಘಟನೆ ಆಯ್ತು ನಮ್ ತಮ್ಮಂದ್ ಹೇಳ್ತೀನಿ. ಮನಿ ಒಳಗ ಪರ್ಸ್ ಬಿಟ್ಟು ಬಂದ್ಬಿಟ್ಟಿದ್ ನಾನು. ಪರ್ಸ್ ಬಿಟ್ಟು ಬರ್ಬೇಕಾದ್ರೆ ಹಂಗ ಬಸ್ ಹತ್ತಿ ಬಿಟ್ಟೇನಿ. ಎಕ್ಸ್ಪ್ರೆಸ್ ಬಸ್ ಅದು ಹೊರಟಿತ್ತು. ಹೋಗ್ಬೇಕಾದ್ರೆ ಬಾಜುಬ್ರು ತಾಯಂದ್ರ ಕುಂತಿದ್ರು. ಕಿಶೆದಾಗ ಕೈ ಹಾಕ್ತೀನಿ, ಒಂದ್ ರೂಪಾಯಿನೂ ಸಿಗುವಲ್ಲು. ಇನ್ನೇನ್ ಮಾಡುದು ಅಂದ್ರೆ ಒಂದು ಉಪಾಯ ಮಾಡಿದೆ. ಏನಂದ್ರೆ ಒಬ್ರು ತಾಯಂದ್ರ ಮಾತಾಡ್ಸಿದ್ರನ, ತಾಯಂದ್ರೆ ಅವರ ನೀವು ನಮಗ್ ತಾಯಿ ಇದ್ದಂಗ ಹೆಂಗಾರ ಮಾಡಿ ಕಂಡಕ್ಟರ್ ಅವರಿಂದ ಬಚಾವ್ ಮಾಡ್ರಿ ಅಂದೆ. ಅವ್ರಂದ್ರು, ಯಪ್ಪ ನನ್ನ ಮಗ ಇದ್ದಂಗಂತ ಬಾಜು ಕರ್ಕೊಂಡು ಕುಂತ ಬಿಟ್ರು. ನಾ ಕಂಡಕ್ಟರ್ ಹತ್ರ ಬರ್ತಿದ್ದಂಗ ಒಂದು ಶುರು ಮಾಡಿದನ. ಏನಂತ, ಅವರು ಟಿಕೆಟ್ ತೆಗಿಸಬಾರ್ದು, ನಾನು ಟಿಕೆಟ್ ತೆಗಿಸಬಾರ್ದು. ಹಂಗೊಂದು ಉಪಾಯ ಮಾಡಿದೆ. ಏನಂತಂದ್ರೆ ಕಂಡಕ್ಟರ್ ಹತ್ರ ಬರ್ತಿದ್ರ, ಹಿಂಗಂದ ತಕ್ಷಣ ಕಂಡಕ್ಟರ್ ಅಂದ್ರು, ಎಷ್ಟು ವರ್ಷದ ಕೂಸದು, ಅದಕ್ಕೆ ಏನಾರ ಬಿಸ್ಕೆಟ್ ಗಿಸ್ಕೆಟ್ ಏನಾರ ತಿನ್ಸೋದಕ್ಕೆ ಬಂದ್ ಮಾಡಿದ್ರ ಬಾಯಿ, ಹಾಲು ಇಳಿದ್ರೆ ಏನಾರ ಕುಡ್ಸೋದಕ್ಕೆ ಎಷ್ಟು ವರ್ಷದ ಕೂಸದು, ನಿನ್ ಹತ್ರ ದುಡ್ಡು ಇರ್ಲಿಲ್ಲ ಅಂದ್ರೆ ನಮ್ಮ ಹತ್ರ ಅದಾವ ಅಂತ ನಮ್ಗ ನೂರು ರೂಪಾಯಿ ಕೊಟ್ಟು ಹೋಗ್ಬಿಟ್ರು ಅವ್ರು. ಹಿಂಗೆ ನಮ್ಮ ಮೇಲೆ ನಾವೇ ಹಾಸ್ಯವನ್ನ ಮಾಡ್ತಾ ಜನರನ್ನ ನಗಿಸುವಂತಹ ಪ್ರಯತ್ನ ಮಾಡ್ತಾ ಇರ್ತೀನಿ. ನಿಮ್ಮೆಲ್ಲರ ಪ್ರೋತ್ಸಾಹ ಆಶೀರ್ವಾದ ಹೀಗೆ ನಮ್ಮ ಕಲಾ ತಂಡದ ಮೇಲೆ ನಮ್ಮ ಮೇಲೆ ಇರ್ಲಿ ಅಂತ ಹೇಳ್ತಾ ಈಗ ನೇರವಾಗಿ ಮಿಮಿಕ್ರಿ ಕಡೆ ಬರ್ತಾ ಇದ್ದೇನೆ. ಬೆಳಿಗ್ಗೆ ಎದ್ದ ತಕ್ಷಣ ಏನ್ ಕೂಗ್ತದ? ಕೋಳೆಲ್ಲ ಹುಂಜ ಕೂಗ್ತದ. ಹುಂಜ ಬೇರೆ ಯಾರು ಅಲ್ಲ, ಕೋಳಿಯ ಗಂಡ. ಅವು ಮದುವೆ ಆಗಿರ್ತಾವ. ನಾವು ಮನುಷ್ಯರು ಸ್ಟೇಜ್ ಮೇಲೆ ಮದುವೆ ಹಾಕಿವಿ, ಅವು ತಿಪ್ಪ್ಯಾಗ ಮದುವೆ ಆಕ್ಕವ. ಹುಂಜ ಹೆಂಗ್ ಹೋಗ್ತದ? ತಮ್ಮ ಮುಂದೆ ಹುಂಜಿನ ಧ್ವನಿ ಕಾರ್ಯಕ್ರಮ ಅನ್ಸಿದ್ರೆ ಜೋರಾದ ಚಪ್ಪಾಳೆ. ಹುಂಜ ಕೂಗ್ಬೇಕಾದ್ರೆ ಇವರ ಮಿಸಸ್ ಕೋಳಿ ಶುರು ಮಾಡ್ತದ. ಏನು ತಮ್ಮ ಯಜಮಾನ್ರಿಗೆ ಹೇಳ್ತದ, ಏನ್ರಿ ಸ್ವಲ್ಪ ಬಾಗಿಲ ತೆಗಿತ್ರೇನು? ಬಾಗಿಲ ತೆಗೆಸ್ಕೊಂಡು ಸೀದಾ ತಿಪ್ಪಿಕದ್ರು ಜಾಬಿಗೆ ಹೋಗ್ಬೇಕಾಗಿತ್ತು, ಬಿಸ್ನೆಸ್. ಕೋಳಿ ಹೆಂಗ್ ಹೇಳ್ತದ? ಇನ್ನು ಕೋಳಿ ಹೇಳ್ಬೇಕಾದ್ರೆ ಇವರ ಪುತ್ರ ಪುತ್ರಿಯರು ಶುರು ಮಾಡ್ತಾವ ಅಂದ್ರೆ ಕೋಳಿ ಮರಿಗಳು ಹೆಂಗ? ನೋಡ್ರಿ, ಬಹಳಷ್ಟು ಜನ ನಗ್ತಾ ಇದ್ರಿ. ಇನ್ನು ಕೆಲವರು ಕುಂತಾರಿ ಕುಂತಾರ ಮಿಸ್ಕಡವಲ್ರ ಅವ್ರು. ಅವ್ರು ನಗಸೋದು ಬಂದ ಹೋಗಿ ಹೆಣ ಕಟ್ಟಾಡ್ಸೋದು ಒಂದರಿ. ಒಂದ್ ನಮೂನಿ ಇರ್ತಾರ್ರಿ ಇವ್ರು, ಕ್ಷಣ ಗಂಭೀರರು, ಹೆಣ ಗಂಭೀರರು, ಘನ ಗಂಭೀರರು ಅಂತಿರ್ತಾರೆ. ಈ ಈ ಕ್ಷಣ ಮತ್ತು ಘನ ಗಂಭೀರರು ನಗಸಬಹುದ್ರಿ, ಆದ್ರೆ ಹೆಣ ಗಂಭೀರ ಇದ್ದವ್ರು ನಗಸುವಂತ ಬಹಳ ಕಷ್ಟ ಅದ. ಅವ್ರು ನಗಸೋದು ಒಂದ, ಹೋಗಿ ಹೆಣಕ ಕಟ್ಟಾಡ್ಸೋದು ಒಂದ. ಒಂದ್ ನಮೂನಿ ಇರ್ತಾರೆ, ಬೆಳಿಗ್ಗೆ ಎದ್ದ ತಕ್ಷಣ ಮಾತನಾಡಿಸೋದಕ್ಕೆ ಒಂದು ನೆಪ ಇರ್ತದ. ಬೆಳಿಗ್ಗೆ ಎದ್ದ ತಕ್ಷಣ ಬಂದವ್ರಿಗೆ ಏನಂತೀವಿ? ಏ ಎದ್ರ ಅಂತೀವಿ. ಎದ್ರಿಗಿದ್ದವ್ರು ಏನ್ ಹೇಳ್ಬೇಕ್ರಿ? ಎದ್ದಿವ್ರಿಪ್ಪ, ನೀವ್ ಎದ್ರ? ಇದ ಮನುಷ್ಯರ ಪೈಕಿ ಮಾತಾಡೋ ಮಾತ. ಒಂದ್ ನಮೂನಿ ಹೆಣ ಗಂಭೀರ ಇದ್ದಂಗಿದ್ದಾವ, ಎದ್ರ್ಯಾ ಅಂದಿವಿ. ಏನ್ ಅನ್ಬೇಕವ? ಅಯ್ಯೋಳಿಕ ಸುದ್ದಿ ಅಕ್ಕಿ ತಳ ಅಂದವ. ಇಂಥವ್ರು ಮಾತಾಡ್ಸೋದು ಒಂದ, ಹೋಗಿ ಹೆಣ ಕಟ್ಟಾಡ್ಸೋದು ಒಂದ. ಹಿಂಗ ಕೈಯಾಗ ಒಂದು ಜೂಲಿ ನಾಯಿ ಮರಿ ಹಿಡಿದಿದ್ದ, ಬಹಳ ಚಂದ ಇತ್ತದ. ಅಲ್ಲಿ ಮಾಲಕರ ನಾಯಿ ಮರಿ ಬಹಳ ಚಂದದ, ಏನ್ ಹೆಣ್ಣು ಗಂಡು ಅಂದ್ವಿ. ಅವಾಗ ಆತ ಹೇಳಿದ, ಯಾಕ ಮದುವೆ ಆಗ ಅಂದವ. ಅವ್ರ ನಗಸುದು ಒಂದ, ಹೋಗಿ ಹೆಣ ಕಟ್ಟಾಡ್ಸೋದ. ಈಗ ನಿಮ್ಮ ನೆಚ್ಚಿನ
ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್.